ಯಾರೆಲ್ಲ ನೋಡಿದೀರಾ ನಿಮ್ಮ ಈ ಕೈಗಳ ಮೇಲೆಲ್ಲ five two zero seven four one eight ಆಗಲಿ, ಸೆವೆನ್ ಫೋರ್ ಒನ್ ಆಗಲಿ, ಈ ಥರ ನಂಬರ್ಸ್ ಎಲ್ಲ ರಿಪೀಟೆಡ್ ಆಗಿ ಬರ್ಕೊಂಡಿರೋದಾಗ್ಲಿ, ಇಲ್ಲಾಂದ್ರೆ ಮ್ಯಾನಿಫೆಸ್ಟೇಷನ್ ಚಾನಲ್ಸ್ ಅಲ್ಲೆಲ್ಲ ಈ ನಂಬರ್ಸ್ ಬರ್ಕೊಂಡಿರೋದು ನೀವು ಯಾರಾದ್ರೂ ನೋಡಿದೀರಾ? ಹಂಗಾದ್ರೆ ಇದನ್ನೇ the Grabovoi codes ಅಂತ ಹೇಳ್ತಾರೆ. ಏನಿದು Grabovoi codes ಅಂದ್ರೆ, Grabovoi codes ಅನ್ನೋದೊಂದು ನಂಬರ್ ಸೀಕ್ವೆನ್ಸಸ್. ಅದು ಗ್ರಿಗಾರಿ Grabovoi ಅಂತ ರಷ್ಯನ್ ಒಬ್ಬ ಮ್ಯಾಥಮೆಟಿಷಿಯನ್ ಮತ್ತೆ ಸ್ಪಿರಿಚುವಲ್ ಟೀಚರ್ ಇದನ್ನ ಕಂಡುಹಿಡಿದಿರೋದು. ಅಂದ್ರೆ ಹಿ ಬಿಲೀವ್ that each ನಂಬರ್ಗೆ ಒಂದೊಂದು ವೈಬ್ರೇಷನ್ ಮತ್ತೆ ಒಂದು ಫ್ರೀಕ್ವೆನ್ಸಿ ಇದೆ. ಅದು ನಮ್ಮ ಬಾಡಿಯಲ್ಲಿರುವಂತಹ ಎಷ್ಟೊಂದು ಪ್ರಾಬ್ಲಮ್ಸ್ನ ಹೀಲ್ ಮಾಡ್ಕೋಬಹುದು, ನಮ್ಮ ಡಿಸೈರ್ಸ್ನ ನಾವು ಬೇಗ ಪಡ್ಕೋಬಹುದು, ಮತ್ತೆ ನಮ್ಮ ಮ್ಯಾನಿಫೆಸ್ಟೇಷನ್ ಗೋಲ್ಸ್ನ ಈಸಿಯಾಗಿ ರೀಚ್ ಮಾಡೋದಕ್ಕೆ ಈ ನಂಬರ್ಸ್ನ ಯೂಸ್ ಮಾಡಬಹುದು ಅಂತ ಇವರು Grabovoi ಅನ್ನೋ ಒಬ್ಬ ರಶ್ ರಷ್ಯನ್ ಮ್ಯಾಥಮೆಟಿಷಿಯನ್ ಹೇಳಿರೋದು. ಅವರ ಕೋಡ್ಸ್ ಪ್ರತಿಯೊಂದನ್ನು ತುಂಬಾ ಪವರ್ಫುಲ್ ಕೋಡ್ಸ್ ಅದು. ನಾವು ಯಾವಾಗ ನಾವು ಒಳ್ಳೆ ಇಂಟೆನ್ಷನ್ ಇಂದ, ಸ್ಟ್ರಾಂಗ್ ಮೈಂಡ್ ಸೆಟ್ ಇಂದ ಪ್ರಾಕ್ಟೀಸ್ ಮಾಡಿದಾಗ, ಆ ಇಂಟೆನ್ಷನ್ಗೆ ನಾವು ಯಾವ ಪ್ರಾಬ್ಲಮ್ಗೆ ನಾವು ಬರಿತಾ ಇದೀವೋ ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಇದು ತುಂಬಾ ಫಾಸ್ಟ್ ಆಗಿ ವರ್ಕ್ ವರ್ಕೌಟ್ ಆಗುತ್ತೆ. ನಾನು ಇಲ್ಲಿ ಸೆಂಡ್ ಮಾಡಿದ್ದೀನಿ ನೋಡಿ, ಇಲ್ಲಿ ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ನಾನು ಬರೀ ಹೆಲ್ತ್ಗೆ ಬೇಕಾಗಿರೋದನ್ನ ಮಾತ್ರ ಶೇರ್ ಮಾಡಿದ್ದೀನಿ. ಸೊ that ಇದನ್ನ ನೀವು ಯಾವ ಇಂಟೆನ್ಷನ್ ಅಲ್ಲಿ ಬರಿತಾ ಇದ್ದೀರಾ, ಫಾರ್ ಎಕ್ಸಾಂಪಲ್ ನಿಮ್ಗೆ ಹೆಡೇಕ್ ಅಂದ್ರೆ ಹೆಡೇಕ್ ಬರಿ ಬರೆದು ಆ ಕೋಡ್ ಬರೆಯೋದು ಹೇಗೆ, ಇದನ್ನ ಬರಿಬೇಕು, ಯಾವ ತರ ಬರಿಬೇಕು ಅಂತ ನೀವು ಕೇಳೋದಾದ್ರೆ, Grabovoi codes ಫಾರ್ ಎಕ್ಸಾಂಪಲ್ ನೀವು ಒಂದು ಹೆಲ್ತ್ಗೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಫಾರ್ ಎಕ್ಸಾಂಪಲ್ ಒಂದು ಮೈಗ್ರೇನ್ಗೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ನಿಮ್ಮ ಲೆಫ್ಟ್ ಹ್ಯಾಂಡ್ ಅಲ್ಲಿ ಇಲ್ಲಿ ವ್ರಿಸ್ಟ್ ಇದೆ ಅಲ್ವಾ, ಈ ವ್ರಿಸ್ಟ್ ಮೇಲೆ ಬ್ಲೂ ಆರ್ ಗ್ರೀನ್ ಪೆನ್ ಅಲ್ಲಿ ಆ ನಂಬರ್ ಬರ್ಕೊಂಡು ಪ್ರತಿ ಸತಿನೂ ಈ ನಂಬರ್ ನೋಡ್ತಾ ಇದ್ದಾಗ ನೀವು ರಿಪೀಟ್ ಮಾಡ್ತಾ ಇರಿ. ಒಳ್ಳೆ ಇಂಟೆನ್ಷನ್ ಇದು, ಪಾಸಿಟಿವಿಟಿ ಆಗಿ ಇದನ್ನ ಫೇತ್ ಅಂದ್ರೆ ಬಿಲೀವ್ ಮಾಡಿ ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಇರಿ, ರಿಪೀಟೆಡ್ ಆಗಿ ಯೂಸ್ ಮಾಡ್ತಾ ಇರಿ. And you can write it in your journal. ನೀವು ಪ್ರತಿಯೊಂದು ಸತಿ ಈ ನಂಬರ್ಸ್ ಬರಿತಾ ಇದ್ದಾಗ ಅದು ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ಗೆ ಹೋಗಿ ಕುತ್ಕೊಂಡಾಗ ಆ ನಂಬರ್ಸ್ಗೆ, ಆ ಎನರ್ಜೀಸ್ಗೆ ಯೂನಿವರ್ಸ್ ಜೊತೆ ನೀವು ಕನೆಕ್ಟ್ ಆಗ್ತೀರಾ. Grabovoi codes ಈ ನಂಬರ್ಸ್ ತುಂಬಾ ಎನರ್ಜೆಟಿಕ್ ಪಾಸ್ವರ್ಡ್ ತರ, ನಮ್ಮ ಯೂನಿವರ್ಸ್ಗೆ ಇದೆಲ್ಲ ಒಂದು ಪಾಸ್ವರ್ಡ್ಸ್ ತರ. ಇದನ್ನ ಹೇಳ್ತಾ ಇದ್ದಾಗ ಆ ಎನರ್ಜಿ, ಆ ವೈಬ್ರೇಷನ್ ಆ ನಂಬರ್ಸ್ ಅಲ್ಲಿ ಇರೋದನ್ನ ನಾವು ಬೇಗ ಕನೆಕ್ಟ್ ಮಾಡ್ತಾ ಹೋಗ್ಬೋದು ಯೂನಿವರ್ಸ್ ಜೊತೆ. ನಾವು ಹೀಲಿಂಗ್ಗೆ ತುಂಬಾ ಯೂಸ್ ಮಾಡ್ಕೋಬಹುದು. ಅಂಡ್ ಇದನ್ನ ವಿತ್ ಬಿಲೀಫ್ ಮಾಡಿದಾಗ ಇದು ಬೇಗ ನಮಗೆ ಹೀಲ್ ಆಗಕ್ಕೆ ಎಲ್ಲಾ ಪಾಸಿಬಿಲಿಟೀಸ್ ಇರುತ್ತೆ. ಇನ್ ನೆಕ್ಸ್ಟ್ ಬಂದ್ಬಿಟ್ಟು ವಿಜುವಲೈಸೇಷನ್ ಅಲ್ಲಿ ಕೂಡ ಈ ನಂಬರ್ಸ್ನ ನಾವು ಯೂಸ್ ಮಾಡ್ತಾ ಇರ್ಬೋದು. ಯಾವಾಗ ನೀವು ವಿಜುವಲೈಸ್ ಮಾಡಿದಾಗ ನಿಮ್ಮ ಇಂಟೆನ್ಷನ್ ಸೆಟ್ ಮಾಡಿರ್ತೀರಲ್ವಾ, ಫಾರ್ ಎಕ್ಸಾಂಪಲ್ ಮೈಗ್ರೇನ್ಗೆ ನೀವು ಒಂದು ಪಾಸಿಟಿವ್ ಅಫರ್ಮೇಷನ್ ಇಟ್ಕೊಂಡು ಆ ಇಂಟೆನ್ಷನ್ ಅಲ್ಲಿ ನಿಮ್ಗೆ ಮೈಗ್ರೇನ್ ಹೀಲ್ ಆಗಬೇಕು ಅಂತ ಇಟ್ಟಾಗ ಆ ಮೈಗ್ರೇನ್ ಅನ್ನೋ Grabovoi ಕೋಡ್ನ ನೀವು ರಿಪೀಟೆಡ್ ಆಗಿ ವಿಜುವಲೈಸ್ ಮಾಡ್ತಾ ಇರಿ. ಸೊ that ಅದು ಬೇಗ ಹೀಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಡ್ ಮೆಡಿಟೇಷನ್ ಅಲ್ಲಿ ಕೂಡ ಈ ನಂಬರ್ಸ್ನ ನೀವು ರಿಪೀಟೆಡ್ ಆಗಿ ನೋಡ್ಕೊಂಡು ನಿಮ್ಮ ಇಂಟೆನ್ಷನ್ನ ಹೇಳ್ತಾ ಇರಿ. ಸೊ that ಅದು ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಜರ್ನಲಿಂಗ್ ಮಾಡ್ಬೋದು, ಮತ್ತೆ ಇದು ವಿಜುವಲೈಸೇಷನ್ ಅಲ್ಲಿ ಮಾಡಿದಾಗ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. When you write it on this, ನೀವು ಪದೇ ಪದೇ ಇದನ್ನ ನೋಡ್ತಾ ಇದ್ದಾಗ ನಿಮ್ಮ ಇಂಟೆನ್ಷನ್ ಇದ್ರ ಮೇಲೆ ಹೋದಾಗ ಇದೆಲ್ಲ ಪಾಸಿಬಿಲಿಟೀಸ್ ಇರುತ್ತೆ ಹೀಲ್ ಆಗೋದಕ್ಕೆ. ಮತ್ತೆ ಇದು ನೀವು ಕೇಳ್ಬೋದು ಎಷ್ಟು ಫಾಸ್ಟ್ ಆಗಿ ನಮಗೆ ವರ್ಕ್ ಆಗುತ್ತೆ ಅಂತ ನೀವು ಕೇಳೋದಾದ್ರೆ, it depends on ನೀವು ಎಷ್ಟು ಫೋಕಸ್ಡ್ ಆಗಿದ್ದೀರಾ, ಎಷ್ಟು ಇದನ್ನ ನಂಬಿಸಿ ಮಾಡ್ತಾ ಇದ್ದೀರಾ, ಅಂಡ್ ಎಷ್ಟು ಕನ್ಸಿಸ್ಟೆಂಟ್ ಆಗಿ ಮಾಡಿ ಎಷ್ಟು ಅಲೈನ್ಮೆಂಟ್ ಅಲ್ಲಿ ಇದ್ದೀರಾ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ ವರ್ಕ್ ಆಗೋದು, ವರ್ಕ್ ಆಗದಿರೋ ಇರೋದು. ಫಾರ್ ಎಕ್ಸಾಂಪಲ್ ನೀವು ಒಳ್ಳೆ ಅಲೈನ್ಮೆಂಟ್ ಅಲ್ಲಿ ಇಲ್ತೀರಾ, ಕನ್ಸಿಸ್ಟ್ ಇವತ್ತು ಮಾಡಿ ನಾಳೆ ಮಾಡ್ತೀರಾ, ನಾಳಿದ್ ಮಾಡಿ ಕನ್ಸಿಸ್ಟೆಂಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಇಂಟೆನ್ಷನ್ಸ್ ನ ರಿಪೀಟೆಡ್ ಆಗಿ ಒಂದು ಪಾಸಿಟಿವ್ ಆಗಿ ಹೇಳ್ಕೊಂಡು ಇವು ಈ ನಂಬರ್ಸ್ನ ಯೂಸ್ ಮಾಡ್ತಾ ಇದ್ದಾಗ ಫಾಸ್ಟ್ ಆಗಿ ನಾವು ರಿಸಲ್ಟ್ಸ್ ನ ನೋಡ್ಬೋದು.
ನೆಕ್ಸ್ಟ್, ಇದು ನಾವು ಕೋಪ ಮಾಡ್ಕೊಂಡು ಡಿಸ್ಪರೇಟ್ ಆಗಿ ಪ್ರಾಕ್ಟೀಸ್ ನನಗೆ ಸಿಕ್ಬಿಡ್ಬೇಕು, ಇದು ಆಗ್ಬಿಡುತ್ತೆ ಆಗ್ಬಿಡುತ್ತೆ ಅಂತ ಮಾಡಿದ್ರೆ ಖಂಡಿತವಾಗ್ಲೂ ಆಗಲ್ಲ. ಯಾವಾಗ ಕಾಮ್ ಆಗಿದ್ದು, ಪೀಸ್ಫುಲ್ ಆಗಿದ್ದು, ಫೋಕಸ್ಡ್ ಆಗಿ, ಲವೆಬಲ್ ಆಗಿ ಇದನ್ನ let go ಮಾಡು ಪ್ರಾಕ್ಟಿ ಇದನ್ನ ಬರೆದ್ಮೇಲೆ let go ಮಾಡೋದು ಕೂಡ ತುಂಬಾನೇ ಇಂಪಾರ್ಟೆಂಟ್. ನೀವು let go ಮಾಡಿಲ್ಲ ಅಂದ್ರೆ it doesn't work. ಯಾವಾಗ ನಾವು ಬರೆದ್ಮೇಲೆ let go ಮಾಡ್ಬಿಡ್ಬೇಕು ಓಕೆ ಅಂತ, when you do that ಅದು ಬೇಗ ಹೀಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಈ ಸ್ಕ್ರೀನ್ ಮೇಲೆ ಪಾಸಿಟಿವ್ ಅಫರ್ಮೇಷನ್ಸ್ ಮತ್ತೆ ಗ್ರಬವಾಯ್ ಕೋಡ್ಸ್ನ ಯೂಸ್ ಹೇಳಿದ್ದೀನಿ. ನೀವು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಬರೀ ಹೆಲ್ತ್ ಮಾತ್ರ ನಾನು ಹೇಳಿದ್ದೀನಿ. ಇದನ್ನ ಸ್ಕ್ರೀನ್ಶಾಟ್ ತಗೊಳೋದಾಗ್ಲಿ ಇಲ್ಲಾಂದ್ರೆ ಸೇವ್ ಮಾಡ್ಕೊಳ್ಳಿ ಈ ವಿಡಿಯೋನ, ಸೊ that ನಿಮಗೆ ಯೂಸ್ ಆಗ್ಬೋದು. ಬೇರೆಯವ್ರಿಗೂ ಶೇರ್ ಮಾಡಿ. ಯಾರಾದರೂ ಹೆಲ್ತ್ ಬೆನಿಫಿಟ್ಸ್ ಬೇಕಂದಾಗ ಇದನ್ನ ಶೇರ್ ಮಾಡಿದಾಗ ಅವರು ಕೂಡ ಈ ವಿಡಿಯೋ ನೋಡಿ ಅವರ ಹೆಲ್ತ್ನ ಚೆನ್ನಾಗಿ ಮಾಡ್ಕೋಬೋದು. Thank you for watching. Have a great day.